ನಾವು ಲಾಂಚ್ಗಿಂತ ಮೊದಲೇ ನಾವು ಕಂಟೆಸ್ಟೆಂಟ್ ರಿವೀಲ್ ಮಾಡುವ ಈ ಸತಿ ಪ್ಲ್ಯಾನ್ ಇದೆ ಅಂದರೆ ನಾವು ಶನಿವಾರ ರಾಜರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಒಂದು ಫ್ಯೂ ಕಂಟೆಸ್ಟೆಂಟ್ಗಳ ನೇಮನ್ನು ನಾವು ರಿವೀಲ್ ಮಾಡ್ತೇವೆ ಸೊ ನಿಮಗೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಓಪನಿಂಗ್ಗಿಂತ ಮೊದಲೇ ನಿಮಗೆ ಸ್ವಲ್ಪ ಜನರ ಹೆಸರು ಗೊತ್ತಾಗುತ್ತೆ ಸೊ ಅದು ಇದು ಇದು ಒಂದು ವಸ್ತು ಈ ವರ್ಷ ನಾವು ಮಾಡ್ತಿದ್ದೇವೆ ಅದು ಬಿಟ್ಟು ಕಂಟೆಸ್ಟೆಂಟ್ಗಳಲ್ಲೂ ನಿಮಗೆ ಬೇರೆ ಬೇರೆ ವೇರಿಯೇಷನ್ ಈ ಸತಿ ನೋಡ್ಬೋದು ಕಂಪೇರ್ಡ್ ಟು ಲಾಸ್ಟ್ ಇಯರ್ ಓಕೆ ಅದು ಬಿಗ್ ಅನೌನ್ಸ್ಮೆಂಟ್ ಆಕ್ಚುಲಿ ಹ್ಯಾಶ್ ಟ್ಯಾಗ್ ಹೊಸ ಅಧ್ಯಾಯ ಅನ್ನೋದು ಕರೆಕ್ಟಾಗಿ ಸುದೀಪ್ ಸರ್ ಕೈಗೆ ಸಿಕ್ಕಿತ್ತು ಸೊ ಅಂದ್ರೆ ರಾಜಾ ರಾಣಿ ಫಿನಾಲೆ ರಾಜ ರಾಣಿ ಫಿನಾಲೆ ಇದೆ ಶನಿವಾರ ಟೆಲಿಕಾಸ್ಟ್ ಆಗುತ್ತೆ ಸೊ ನೀವು ಅಲ್ಲಿ ನೀವು ಹೋಗಿ ನೀವು ವೋಟ್ ಮಾಡಬಹುದು ಆ ವೋಟಿಂಗ್ ಪ್ರಕಾರ ನಾವು ಅವರನ್ನ ಡಿಸೈಡ್ ನಮ್ಮ ತಂಡ ವೋಟಿಂಗ್ ಪ್ರಕಾರ ಡಿಸೈಡ್ ಮಾಡಿ ಹಾಕುತ್ತೆ ಫಾರ್ ದ ಫಸ್ಟ್ ಟೈಮ್ ಇನ್ ದ ಹಿಸ್ಟ್ರಿ ಆಫ್ ಬಿಗ್ ಬಾಸ್ ಕನ್ನಡ ಇಷ್ಟು ವರ್ಷಗಳು ಸರ್ ಕಂಟೆಸ್ಟೆಂಟ್ಸ್ ನ ವೇದಿಕೆ ಮೇಲೆ ಕರೆದು ಅವರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ರು ಫಾರ್ ದ ಫಸ್ಟ್ ಟೈಮ್ ಫ್ಯೂ ರಿವೀಲ್ ಮಾಡ್ತಾರೆ ಹಾಗೆ ಆಡಿಯನ್ಸ್ ಕೈಯಲ್ಲೇ ಒಂದು ಅಧಿಕಾರ ಇರುತ್ತೆ ನೀವು ವೋಟ್ ಮಾಡಿ ಯಾರು ಯಾವ ಟೀಮ್ಗೆ ಹೋಗ್ಬೋದು ಅನ್ನೋದನ್ನ ಡಿಸೈಡ್ ಮಾಡುವಂಥದ್ದು ಸೊ ಅದು ಒಂದು ಸ್ಪೆಷಲ್ ಅಂಡ್ ಬಿಗ್ ಅನೌನ್ಸ್ಮೆಂಟ್ ಈ ಸೀಸನ್ ಓಕೆ ಇಷ್ಟು ವಿಚಾರಗಳು ಈಗ ಮಾಧ್ಯಮದವರು ಪ್ರಶ್ನೆಗಳನ್ನ ಕೇಳಬಹುದು

ನಿಮಗೆ ಶ್ರೀ ದುರ್ಗಾದೇವಿ ಜ್ಯೋತಿಷ್ಯ ಫಲ ನವದುರ್ಗೆ ದೇವತೆಗಳ ಆರಾಧಕರು ಪ್ರಧಾನ ತಾಂತ್ರಿಕರು ಶ್ರೀ ನಾಗಭೂಷಣ್ ಆಚಾರ್ಯ ಪ್ರೀತಿಯಲ್ಲಿ ನಂಬಿ ಮೋಸ ಗಂಡ ಹೆಂಡತಿ ಕಲಹ ಮದುವೆ ಸಮಸ್ಯೆ ಇಷ್ಟಪಟ್ಟ ಸ್ತ್ರೀ ಮತ್ತು ಪುರುಷ ನಿಮ್ಮವರಾಗಲು ಪ್ರೀತಿಸಿದ ಗಂಡನಿಂದ ಅಥವಾ ಹೆಣ್ಣಿನಿಂದ ಬ್ಲಾಕ್ ಮೇಲ್ ಸಂತಾನದಲ್ಲಿ ತೊಂದರೆ ಡೈವರ್ಸ್ ಪ್ರಾಬ್ಲಮ್ ಅನೈತಿಕ ಸಂಬಂಧ ವಿಶೇಷ ಸೂಚನೆ ಜನವಶೀಕರಣ ಪುರುಷ ವಶೀಕರಣ ಸ್ತ್ರೀ ವಶೀಕರಣ ನಲವತ್ತೆಂಟು ಗಂಟೆಗಳಲ್ಲಿ ಚಾಲೆಂಜ್ನೊಂದಿಗೆ ಪರಿಹಾರ ಮಾಡಿಕೊಡ್ತಾರೆ ಇವರು ಅಸ್ಸಾಮಿನ ಆದಿದೇವತೆ ಶ್ರೀ ಕಾಮಾಖ್ಯಾದೇವಿ ಹಾಗೂ ಕೊಳ್ಳೇಗಾಲದ ಚೌಡಿ ಪ್ರಯೋಗ ಮತ್ತು ಕೇರಳದ ವಿಶಿಷ್ಟ ಅನುಷ್ಠಾನ ಪೂಜೆಗಳಿಂದ

ಅವರ ದೇವಿದ ಪ್ರಶ್ನೆಗಳನ್ನು ಮೈಕಲ್ಲೇ ಕೇಳಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಓಕೆ ಒಂದು ನಿಮಿಷ ಲೋಕಿ ಲೋಕಿ ಕೇಳಬೇಡರೆ. ಓಕೆ. ಸರ್ ಅಜೆನಾ ತುಂಬಾ ದಿನಗಳಿಂದ ಪ್ರಶ್ನೆ ಇದ್ದದೆ ಅದು ಆ ಈ ಸರಿ ಸಿತನ್ನ ಆ ಸರ್ ನಿರೂಪಣೆ ಮಾಡ್ತಾರೆ ಇಲ್ವಾ ಅಂತ ಸೋ ಆನಂತರದಲ್ಲಿ ಪ್ರೋಮೋ ಬಂದೆ ಎಲ್ಲರಿಗೂ ಕ್ಲಾರಿಟಿ ಸಿಕ್ತು ಬಟ್ ನಿಮ್ಮ ಮನಸಲ್ಲಿ ಇತ್ತ ಸರ್ ಆತೋಷಕ ಒಂದು 10 ಸೀಸನ್ ಮಾಡಿದಿನಿ ಈ ಸೀಸನ್ ಸ್ವಲ್ಪ ಗ್ಯಾಪ್ ಕೊಡೋಣ ಬೇಡ ಅನ್ನೋ ತರದ ಯೋಜನೆ ಇತ್ತಾ. ಸರ್ ಮತ್ತೆ ಒಕ್ಕಾಡಾ ಕಿಮಿಕ್ ಮಾಡಿ ಯಾವುದೋ ಪ್ರೋಮೋ ನಾನು ಮಾಡಬೇಕಾಗಿಲ್ಲ ಕಿಮಿಕ್ ಮಾಡಿ ಅವರಿಗೂ ಮಾಡಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಆತಂಕ ಕಿಮಿಕ್ ಇಂದ ಓಡುವಂತಹ ಜೀವನದಲ್ಲಿ ಯಾರು ನಡೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದೋದು ಅದು ಯಾವುದೋ ಕಂಡೀಷ್ನಿಂಗ್ ಅಲ್ಲ ಅಥವಾ ನನಗೂ ಕಲರ್ಸ್ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಫಸ್ಟ್ ಆಫ್ ಆಲ್ ಟೆನ್ ಇಯರ್ಸ್ ಜರ್ನಿ ಆಗ್ತಾ ಇರಲಿಲ್ಲ ಸಿ ಆಫ್ಟರ್ ಸಮ್ ಟೈಮ್ ಎಲ್ಲ ನಿಮ್ಮ ಅಂತವರ ಸ್ನೇಹಿತರ ಕೃಪೆ ಅಂತಾಗ ಕೆಲವು ನ್ಯೂಸ್ ತಲುಪಿಸ್ತೀರಾ ನನಗ್ ಇಲ್ಲೋ ಅಲ್ಪನೋ ಸ್ವಲ್ಪ ಎಲ್ಲ ಒಂದು ಕಡೆ ಒಂದಿಷ್ಟು ಫ್ಯಾನ್ಸ್ಗಳನ್ನ ಒಂದು ಒಂದಿವಸ ಕುತ್ಕೊಂಡು ನೋಡ್ಬೇಕಾದ್ರೆ ನನಗೆ ಯೋಚನೆ ಆಗ ತುಂಬಾ ಸೀರಿಯಸ್ ಆಗಿ ಹೇಳ್ತಾರೆ ನೋಡೋ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದು ಕಲರ್ಸಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಯಾವಾಗ ಮಾಡ್ತಾ ಇದ್ದಾರೆ ಅಂತ ಕೇಳ್ಬೇಡಿ ನಾವು ಯಾರು ಹೇಳೋಲ್ಲ ಅಂತ ಅದು ಮೊಕದಲ್ಲಿ ನೋಡ್ದಾಗ್ತಾರೆ ಬರೀ ಇಲ್ಲೇ ಇದ್ದೀನಿ ಹೋಗಾಗ್ತಲ್ಲ ಸೆಕೆಂಡ್ಲಿ ಐ ಅಂಡ್ ಆ ಪ್ರೆಸ್ ಮೀಟಿಂಗ್ ಅಲ್ಲಿ ಮಾತಾಡಬೇಕಾದ್ರೆ ಅದು ಜೆನ್ಯೂನ್ಲಿ ಪುಟಿಂಗ್ ಇಟ್ ಕ್ರಾಸ್ ದಟ್ ಬಿಗ್ ಬಾಸ್ ಅಂತ ಒಂದು ಇಟ್ಸ್ ಇಟ್ಸ್ ಅ ಬ್ಯೂಟಿಫುಲ್ ಪ್ರೋಗ್ರಾಮ್ ನೋ ಡೌಟ್ ಆ್ಯಂಡ್ ಆ ವೇದಿಕೆ ಈಸ್ ಅ ಬ್ಯೂಟಿಫುಲ್ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೆ ಬಿಕಾಸ್ ಜನ ತುಂಬ ಪ್ರೀತಿಯಿಂದ ಅದನ್ನು ನೋಡ್ಬೇಕಾರೆ ಇಟ್ ಈಸ್ ಇಟ್ ಇಸ್ ನೈಸ್ ಫಾರ್ ಅಸ್ ಟು ಬಿ ಪಾರ್ಟ್ ಆಫ್ ಇಟ್ ಆ್ಯಂಡ್ ಡೆಲಿವರ್ ವಾಟ್ ದೇ ವಾಂಟ್ ಯಾವುದೋ ಒಂದು ಫಾರ್ಮ್ಯಾಟಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗೆ ನನ್ನೊಂದು ಲೈಫ್ ಒಂದು ಶೂರು ಮ್ಯೂಟ್ ಆಗುತ್ತೆ ಅಂದರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಗುರುವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕಂದ್ರೆ ಭಾನುವಾರ ಟ್ರಾವೆಲಿಂಗ್ ರೋಡ್ ಆಗೋದು ಶುಕ್ರವಾರ ಎಲ್ಲೇ ಇದ್ರೂ ವಾಪಸ್ ಓಡಿ ಸ್ಟುಡಿಯೋ ಬರ್ಬೇಕು ನಾನು ಬಿಕಾಸ್ ಐ ಹೌ ಟು ಸಿ ಆಲ್ ದಿ ಎಪಿಸೋಡ್ಸ್ ಹ್ಯಾವ್ ಟು ಡೂ ಜಸ್ಟಿಸ್ ಸೊ ಆಗಿರಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಇಟ್ ಗೋಸ್ ಆನ್ ಟಿಲ್ ನೈಟ್ ಆ್ಯಂಡ್ ನಿಮಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡ್ ಅಲ್ಲೇ ಬೇಕಾದ್ರೆ ಈ ಸೀಸನ್ ತೆಗೆದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಇರ್ತಾರೆ ಅವರು ಸೊ ನನ್ನ ಶನಿವಾರ ಸ್ಟಾರ್ಟ್ ಆದ್ರೆ ಲಿಟ್ರಲಿ ಭಾನುವಾರ ರಾತ್ರಿ ಬೆಳಿಗ್ಗೆನೆ ಬಿಡೋದು ನಮ್ಮನ್ನ ಸೊ ಹೋಗೋ ಹೋಗೋಸ ಇಟ್ ಇಸ್ ಅ ಪ್ರೋಸೆಸ್ ಬಂದಾಗ ಐ ಹ್ಯಾಡ್ ವಿತ್ ಬಡಿ ಐ ಐ ಥಿಂಕ್ ಟೆನ್ ಇಯರ್ಸ್ ಆಯ್ತು ಐ ಮೀನ್ I am but that. Yeah, misunderstanding in that. not because they have always made me feel very comfortable, and uh, see, it's a, it's, be, it's become a part of my, what do you say, household talk. You know, big boss on. For example, normal goti, Iro, but buyi, that, that, I feel feeling. has become like that. So it, you hear the actually, and uh, but even hear this, my first time, I got that. That color is strange. That is, and the mall is in the

ಸರ್ ಕಾರ್ತಿಕ್ ಪ್ರಜಾ ಟಿವಿ ಇಂದ ನಮಸ್ತೆ ಸರ್ ಈ ಪ್ರಶ್ನೆ ತಮಾಷೆಗೆಲ್ಲ ಕಾಳಜಿಯಿಂದಾನೆ ಕೇಳ್ತಾ ಇರೋದು ಅರ್ಧ ಅರ್ಧ ದಿನ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತೀರ ನಾವು ನೋಡ್ತಾ ಇರ್ತೀವಿ ಸೆಟ್ ಅಲ್ಲಿ ಕೆಲವೊಂದ್ಸಲ ರೀಟೆಕ್ಸ್ ಕೂಡ ಆಗ್ಬೋದು ಯಾವತ್ತು ಸುಸ್ತಾಗಲ್ಲ ಸರ್ ನಿಮಗೆ ಕಾಲ್ ನೋವು ಬರಲ್ಲ ಯಾವ ರೀಟೆಕ್ ಇಲ್ಲ ಅಲ್ಲಿ ಹೆಂಗ್ ರೀಟೆಕ್ ಆಗುತ್ತೆ ಸುಮ್ಮನೆ ಒಂದು ಸರ್ಫಸ್ ಲೆವೆಲ್ ತಿಂಕ್ ಮಾಡೋಣ ಸರ್ ಓಕೆ ಈಗ ನೀವು ಕೇಳೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದೀನಿ ಕ್ಯಾನ್ ದೇರ್ ಬಿ ರಿಟೇಕ್ ಸೊ ಸ್ಟೇಜ್ ಮೇಲೆ ಒಂದ್ಸತಿ ಕ್ಯಾಮ್ರಾ ಆನ್ ಆಗಿ ನಾನು ವೀಕ್ ಆಗಿ ಅಲ್ಲಿರೋ ಕಂಟೆಸ್ಟೆಂಟ್ಸ್ ನನಗೂ ಅವ್ರಿಗೂ ಲಿಂಕ್ ಆಯ್ತು ಅಂದ ತಕ್ಷಣನೇ ಇಟ್ ಇಸ್ ಲೈವ್ ನನಗೂ ಅವರಿಗೂ ಲೈವ್ ಅವರಿಗೂ ಅವ್ರು ಕೇಳೋ ಪ್ರಶ್ನೆಗೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸಬೇಕು ಇಮಿಡಿಯೇಟ್ ಆಗಿ ಉತ್ತರ ಕೊಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ ನನ್ನ ಪ್ರಶ್ನೆ ಏನು ಅವ್ರು ಕೂಡ ಉತ್ತರದ ಮೇಲೆ ಡಿಪೆಂಡ್ ಆಗುತ್ತೆ ಅಂದಾಗ ದೇರ್ ಕೆನ್ ನಾಟ್ ಬಿ ಅ ರಿಟೇಕ್ಸ್ ಅನ್ನೋದು ಎಲ್ಲಿ ಬರೋದು ಒಂದು ರಿಟೇಕ್ ಅಂತ ಬಂದಿಲ್ಲ ಇವತ್ತುವರೆಗೆ ಹತ್ತು ವರ್ಷದಲ್ಲಿ ಎಲ್ಲೊಂಚೂರು ಫಂಬಲ್ ಆದಾಗ ಮೇ ಬಿ ಆ ಒನ್ ಲೈನ್ ತೊಗೋಣ ಅಂತ ಬಂದಿದೆ ಯಾವಾಗ ಬಿಗಿನಿಂಗ್ ಬಿಗಿನಿಂಗಲ್ಲಿ ನಾವು ಏನು ಓದ್ತೀವಿ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ನಾವು ಮುಂಚೆ ವೀಕ್ಷಕರಿಗೆ ನಾವು ಒಂದು ಹೇಳ್ತೀವಿ ಗೊತ್ತಾ ಏನೋ ಒಂದಿಷ್ಟು ಒಂದು ಒಂದು ಶೀಟ್ ಅಷ್ಟು ಓದ್ತೀವಿ ಅದು ದೇರ್ ಕ್ಯಾನ್ ಬಿ ಅಲ್ಲಿರೋ ಫಂಬಲ್ ಬಟ್ ಒನ್ಸ್ ದ ಶೋ ಸ್ಟಾರ್ಟ್ಸ್ ಬನ್ನಿ ನಾವೀಗ ಮನೆ ಒಳಗೆ ಹೋಗೋಣ ಅಂತ ಹೋದ ತಕ್ಷಣ ದೇರ್ ಇಸ್ ನೆವರ್ ಅಂಡ್ ನೀವು ತುಂಬ ಚೆನ್ನಾಗಿ ಕೇಳಿದ್ರಿ ನೋವು ಬರೋಲ್ಲ ಅಂತ ಸರ್ ಇದು ಒರಿಜಿನಲ್ ಸರ್ ಈ ಇನ್ನೊಂದು ಕಡೆ ಹೀರೋ ತೋರಿಸಿಕೊಳ್ಳಕ ಅದಕ್ಕಂತ ಅದಕ್ಕಿಂತ ಅದ್ಭುತವಾದಂತ ಡ್ರೆಸ್ಸಿಂಗ್ ರೂಮ್ ಇದೆ ಅಲ್ಲಿ ಹೋಗಿ ಕಿರ್ಚಾಡಿ ಕೂಗಾಡಿ ಒತ್ತಾಡ್ಕೊಂಡು ಎಲ್ಲ ಮಾಡಿ ಅತ್ತಿನೋದ ಗಿಡಗಳು ಸರ್ दिस ಶಿಲ್ಪಾ ಫ್ರಮ್ ಬಿ ಟಿವಿ ಹಾಯ್ ಶಿಲ್ಪಾ ಅವರೇ ಸರ್ ಹೇಗಿದು ಐ

you and this character is so boring him out. but if he does then you say he's overdoing it so it's a it's a very razor edge actually every contestant is walking on now just imagine i just lose my cool and maybe i also had a bad day i can have a bad day but aduna martuna if i don't handle it well and trust me when i say this it is ನಾಟ್ ಅನ್ ಆಪ್ಷನ್ ಇಟ್ ಇಸ್ ದನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದರೆ ಅಲ್ಲೊಂದು ವ್ಯಕ್ತಿತ್ವ ಬಿದ್ದೋಗುತ್ತೆ ದಟ್ ಇಸ್ ಮೈ ಐಸೆಡ್ ಐ ಹಾವ್ ಟು ಗೋ ಆನ್ ಅ ಫ್ರೈಡೆ ಬಿಕಾಸ್ ಅಪಿಸೋಡ್ಸ್ ನೋಡಿ ಅದರಲ್ಲಿ ಏನಾದರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ ಎಡಿಟೆಡ್ ವರ್ಷನಲ್ಲಿ ಮತ್ತೆ ತರಿಸ್ಕೋತಿ ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ನೋಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗಬೇಕಾದ್ರೆ ಲಾರ್ಡ್ ಆಫ್ ಪೀಪಲ್ ಹ್ಯಾವ್ ಇಸ್ ಒಪಿನಿಯನ್ that okay this week this character is going to get it but have you seen so many times it's just on the other way around because of a perception i that so in fact i will the i have to do a good justice to what is happening there to my best ability i am not going to say I, can, I cannot go wrong ಫ್ರಾಂಕ್ಲಿ ಸ್ಪೀಕಿಂಗ್ ಆ ಶೋ ನಡಿಬೇಕಾದ್ರೆ ದ ಮೂಮೆಂಟ್ ಆ ಇಂಟ್ರಾಕ್ಟಿಂಗ್ ವಿತ್ ಕಾಂಟೆಸ್ಟೆಂಟ್ಸ್ ದಟ್ ಈಸ್ ವೇರ್ ಎವ್ರಿಥಿಂಗ್ ಕ್ಯಾನ್ ಗೋ ರೌಲಿ ಐ ಕ್ಯಾನ್ ಟಾಕ್ ನಾನ್ ಸೆನ್ಸ್ ಐ ಕ್ಯಾನ್ ಟಾಕ್ ಅಲ್ಲಿ ಏನ್ ಬೇಕಾದ ಆಗ್ಬೋದು ಬಿಕಾಸ್ ಇವಾಗ ಒಂದ್ಸತಿ ನಾನು ಕಂಟೆಸ್ಟೆಂಟ್ಸ್ ಹೇಳಿದ್ಮೇಲೆ ವಾಪಸ್ ತೊಗೊಳಕ್ ಆಗಲ್ಲ ಮೇಡಮ್ ಸರ್ ಟು ಬಿ ವೆರಿ ಕ್ಲಿಯರ್ ಅಂಡ್ ಟ್ರಸ್ಟ್ ಮೀ ಅವ್ರು ಕೇಳಿದ ತಕ್ಷಣ ಉತ್ತರ ಬರಬೇಕು ಅಂದಾಗ ಕ್ಯಾನ್ ಯು ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ರೈಟ್ ನಾವು ನೀವು ನನಗೊಂದು ಪ್ರಶ್ನೆ ಕೇಳ್ತೀರಿ and an answer immediate i start I you will think that i'm thinking something or somebody is prompting something here and then i'm going to answer all so there is nothing like that so all these 10 years when i interaction with it is about me for that i have to spend a lot of time with the my director my team the episodes and uh,

अब बिग बॉस बिग बॉस इन द बिग बॉस अत्रा मातरा दाखिल करो तब उन क्वेश्चन ये होते को बिग बॉस यारों एनों दो ये गरीब बिग बॉस जेते मातर थे राव वाइस जेते मातर या अ अ तब उन तरा कार्टर एक वन तो पर यारों बिग बॉस किल्लम गड़पट्टी अंदर और एक बापा शिवायर तलन तलन आगे ये बै आज हम बिग बॉस अवेन हेती कहेंगे नाने बॉस अमी ना दैक्टर्स इट ड मैटर अल्ली वाट मैटर्स इज नीक्षक अद ह्या दिंग डूयिंग वेल हाउ शुड इट मैटर हूज दास्व दि बाज़ पेयिंग हूज नाट पे ऐसा दि होंटे आफ् टूगेदर इट्स अ वेरी कन्सॉिडेटेड वेरी बिग् एफर्ट आम जन कूर्क एफर्ट अब ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಇಸ್ ಆಕ್ಚುಲಿ ದ ನಂಬರ್ ದಟ್ ಕೇಮ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಗಿಲಿಯನ್ ಅದೆಲ್ಲ ಬಂದಾಗ ನಮ್ಮ ಡ್ರಸ್ಸಿಗೆ ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕೊಳ್ಳಿ ಇದೇ ಪ್ರೋಮೋಗೆ ಇವರು ಹೇಳ್ತಾರೆ ಒನ್ ಮಿಲಿಯನ್ ವ್ಯೂ ಫಿಫ್ಟಿ ಲ್ಯಾಕ್ಸ್ ಇದು ಒನ್ ಸಮಿಂಗ್ ಟಿ ಆರ್ ಟಿ ವಿರ್ ಮಾಡಿ ಇಟ್ ಪಿಕ್ ನೆಕ್ಸ್ಟ್ ನೋ ಸೆನ್ಸ್ ಐ ಥಿಂಕ್ ದ್ಗೆಸ್ಟ್ ಥಿಂಗ್ ಫಾರ್ ಬಿಗ್ ಬಾಸ್ ಇಸ್ ದ ಸಕ್ಸಸ್ ಇಟ್ ಇಸ್ ಬ್ರಾಟನ್ ಜನಗಳ ಪ್ರೀತಿ ಜನಗಳು ಒಂದು ಆ ಥರದಿಂದ ಒಂಬತ್ತು ಗಂಟೆ ಹೋಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳೋದಾಗ ಹೇಳಲೇಬೇಕು ಹೇಳ್ತೀವಿ ಹೇಳಿಲ್ಲ ಅಂದರೆ ಮಾರ್ಕೆಟ್ ಅಲ್ಲಿ ನಡೆಯೋದಿಲ್ಲ ಐ ಬೇಸಿಕಲಿ ಅದನ್ನು ಜನಗಳನ್ನೇ ನೋಡಿದೀನಿ ನಾನು ಅವರು ಬಿಗ್ ಬಾಸ್ ಯಾರು ಅಂತಂದ್ರೆ ನನ್ನ ಹೆಸರು ತೊಗೊಂತಾರೆ ಹೇಳ್ತಾರೆ ಮಾಡ್ತಾರೆ ದಟ್ ಇಸ್ ಆನ್ ಈವನ್ ಐರಿಯಲ್ ಲೈಫ್ ಓಕೆ ಇಸ್ ಇಟ್ಸ್ ಅ ಪರ್ಸೆಪ್ಷನ್ ಅದ್ರ ಪ್ರಕಾರ ನಾವು ಮಾತಾಡಬೇಕಾಗತ್ತೆ ಇರಬೇಕಾಗತ್ತೆ ಅದ್ರ ತೂಕ ತೂಕವಾಗಿ ಇರಬೇಕಾಗುತ್ತೆ ವೇದಿಕೆ ಮೇಲೆ ಅಂತ ಹೇಳಿದ್ರು